ಅವನು 5 ಗ್ಯಾರಂಟಿಗಳನ್ನ ತರದೇ ಇದ್ದರೆ, BPL card ಅಕ್ಕಿ ಕೊಡದೇ ಇದ್ದರೆ, ಅಥವಾ 2000 ರೂಪಾಯಿ ಕೊಡದೇ ಇದ್ದರೆ, ಅಥವಾ ಗೃಹಲಕ್ಷ್ಮಿ ಇನ್ನೂ ಕೆಲವು ಶಕ್ತಿ ಯೋಜನೆ ಎಲ್ಲ ಕೊಡದೇ ಇದ್ದರೆ ಜೀವನ ಮಾಡೋಕ್ಕೆ ಐತಿಲ್ಲ ಬಡವರು. ಅವ್ರಿಗಿದೆ ಬೇಕಾದ್ರೆ ಅದು ಹೇಳ್ತೀನಿ. ಯಾಕೆಂದರೆ 30 CMಗಳಲ್ಲಿ ಪ್ರತಿಯೊಂದನ್ನು ಅವ್ರ ಮೋದಿ ಲೆವೆಲ್ಗಿಂತ ಒಂದು ಚೂರು ಜಾಸ್ತಿ ಮಾತಾಡ್ತಾರಲ್ಲ, ಎಲ್ಲನೂ ಒಂದು ಫಿಗರ್ ಹೇಳ್ಬೇಕಾದ್ರೆ ಸಿಂಗಲ್ ಪೈಸೆನೂ ಹೇಳ್ತಾರೆ, ಅವಯ್ಯ ಇಷ್ಟಿಷ್ಟು ಕೋಟಿನೇ ಮಾಡಿದ್ದೀನಿ ಅಂತ. Is a great Siddaramaiah.
ಯಾರು?
Administrative is a great, ಅದ್ರಲ್ಲಿ ಎರಡು ಮಾತಿಲ್ಲ. ಅದು ಅವನು ಅದು ಇದು ಏನು ಅಂತನಲ್ಲ, ಯಾವುದನ್ನು ನೇರವಾಗಿ ಮಾತಾಡ್ತಾನೆ ಹಂಗೆ ಮಾಡ್ತಾನೆ, ಅದನ್ನು ಹೇಳಬಲ್ಲೆ ಸರ್. ಜಗ್ಗೇಶ್ ಅವತ್ತು ಹೆಂಗಿದ್ರು 80ರಲ್ಲಿ ಎಲ್ಲೋ ಪಂಪ್ ಸೆಟ್ಲ್ ಮಲಗಿದ್ರು, ಇವತ್ತೇನು ಲೆವೆಲ್ಗೆ ಹೋಗಿದ್ರೆ ಅವ್ರು ನಂಬೋದು. ಸ್ವಾಭಿಮಾನ ಮಾತಾಡ್ಬೇಕಾರೆ ಸರ್, ನಾವು ಏನಿದ್ದಾಗ ಮಾತಾಡಬೇಕು. ನನಗೆಲ್ಲ ಸರಿಯಾಗಿದ್ದಾಗ ನಿಮ್ಗೆ ಸ್ವಾಭಿಮಾನ ಇಲ್ಲ ಅಂತ ಹೇಳ್ತೀನಿ. ನಾನೇ ಹಸ್ಕೊಂಡಿರ್ತೀನಿ ನೋಡಿ, ನಾನೇ ನೋವು ಅನಿಸ್ತೀನಿ ನೋಡಿ, ಆಗ ಸ್ವಾಭಿಮಾನ ಪ್ರಶ್ನೆ ಬರೋದು. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸರ್. ಅದ್ಯಾವುದೋ ಇದ್ರ ದುಡ್ಡು ಹೊರಗಡೆಯಿಂದ ದೇಶದಿಂದ ತರ್ತೀವಿ ಅಂತ ಹೇಳಿದ್ರು, ಬ್ಲಾಕ್ ಮನಿನ ಒಂದು ಪೈಸೆ ತಂದರೆ ಸರ್. ಇವರು ರೈತರನ್ನ ಉದ್ಧಾರ ಮಾಡಲಿಲ್ಲ. ಕೋಟ್ಯಾಧೀಶ್ವರ ಇದ್ರಲ್ಲ, ಅಂಬಾನಿ, ಅದ್ಲಾನಿ, ಅದಾನಿ, ಒದಾನಿ, ಅದೇನೋ ಹೆಸರುಗಳು, ಅಂಥವ್ರಿಗೆ ಸಾಲ ಮನ್ನಾ ಮಾಡಿದ್ರು. ರೈತರಿಗೆ ಎಲ್ಲಿ ಮಾಡಿದ್ರು ಸರ್? ಮೋದಿ ಸರ್ಕಾರ ನಿಜ, ಅವರು ಬರೀ ಶ್ರೀಮಂತರಿಗೂ ಅನುಕೂಲ ಮಾಡಿಕೊಟ್ರೆ ವಿನಃ ಹಲವಾರು ಬರೀ ಶ್ರೀಮಂತರಿಗೆ ವಜಾ ಮಾಡಿಕೊಟ್ರು. ನನ್ನ ಹೆಸರು ವೆಂಕಟರಾಮ್ ಶೆಟ್ಟಿ ಅಂತ ಸರ್.
ಯಾವ ಕ್ಷೇತ್ರದವ್ರು ಸರ್ ನೀವು?
ನಾವು ಚಾಮರಾಜನಗರ ಕ್ಷೇತ್ರದವರು, ಚಾಮರಾಜ ಜಿಲ್ಲೆ ಲೋಕಸಭೆ ಕ್ಷೇತ್ರ
ಯಾರು ಸರಿ ಸರಿ ಚಾಮರಾಜನಗರದಲ್ಲಿ ಯಾರು ಗೆಲ್ಬೋದು ಸರಿ ಸರಿ?
ಸರ್. ಫಸ್ಟು ಕಾರ್ಯಕ್ರಮ ರೂಪಿಸಿ ಹೇಳ್ತೀನಿ. ನಮ್ಮದೆಲ್ಲ ಗ್ರಾಮೀಣ ಪ್ರದೇಶ ಸರ್. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಅಫಿಷಿಯಲ್ಸ್ ಮಕ್ಕಳೇ ಆಗಿರಲಿ, ತಂದೆ ತಾಯಿಗಳಿಗೆ ನೋಡ್ಕೊಳ್ಳೋಂಥವ್ರು ತುಂಬ ಕಡಿಮೆ. ಯಾರು ತಂದೆ ತಾಯಿಗಳು ನೋಡ್ಕೊಳ್ಳೋದಿಲ್ಲ. ಈ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದುಡ್ಡು ಯಾರದೇ ಇರಲಿ, ಅವನು 5 ಗ್ಯಾರಂಟಿಗಳನ್ನ ತರದೇ ಇದ್ದರೆ, BPL card ಅಕ್ಕಿ ಕೊಡದೇ ಇದ್ದರೆ, ಅಥವಾ 2000 ರೂಪಾಯಿ ಕೊಡದೇ ಇದ್ದರೆ, ಅಥವಾ ಗೃಹಲಕ್ಷ್ಮಿ ಇನ್ನೂ ಕೆಲವು ಶಕ್ತಿ ಯೋಜನೆ ಎಲ್ಲ ಕೊಡದಿದ್ದರೆ ಜೀವನ ಮಾಡೋಕ್ಕೆ ಐತಿಲ್ಲ ಬಡವರು. ಅವ್ರ ಮಕ್ಕಳು ಅಫಿಷಿಯಲ್ ಅವರೇ, ನಾನೇ ಅದಕ್ಕೆ ನ್ಯಾಯ ಮಾಡಿದ್ದೀನಿ ಹೋಗಿ. ಏನೇ ನಿಮ್ಮ ಅಪ್ಪನಿಗೆ ಇಟ್ಕೊಡಂದ್ರೆ, ಏ ನಿಮ್ಮ ಅಪ್ಪ ಓದಿಸಿಲ್ವ ಅಂದರೆ, ಏನೇ ಸುಮ್ಮನೆ ಓದಿಸಿರೋದು, ನಾವು ಓದ್ದಕ್ಕೆ. ನಾನೇ ಓದ್ದೋಗಿದ್ರೆ ನಮ್ಮಪ್ಪ ಏನು ಮಾಡ್ತಿದ್ದ ನನಗೆ? ಅವನು ಕೂಲಿ ಮಾಡ್ಕೊಂಡು ತಿಂತಾನೆ ಸರ್. ನಾವು ದಿನ ನ್ಯಾಯ ಮಾಡೋರು ಅಲ್ಲಿ ಊರೊಳಗಡೆ. ಆದ್ದರಿಂದ ಸರ್, ಈ 5 ಗ್ಯಾರಂಟಿಗಳ ಯೋಜನೆ ಇಲ್ಲ ಅಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ರೈತರು ಮತ್ತು ಬಡವ್ರ ಮಕ್ಕಳುಗಳು ಜೀವನ ಮಾಡೋಕ್ಕಾಯ್ತಿಲ್ಲ ವಯಸ್ಸಾದವರು ಒಂದು ಸರ್. ಆಮೇಲೆ ಇವರು ಹೇಳಿದ್ರಲ್ಲ ಮೋದಿ ಸರ್ಕಾರ ನಿಜ, ಅವರು ಬರೀ ಶ್ರೀಮಂತರಿಗೂ ಅನುಕೂಲ ಮಾಡಿಕೊಟ್ರೆ ವಿನಃ ಹಲವಾರು ಬರೀ ಶ್ರೀಮಂತರಿಗೆ ವಜಾ ಮಾಡಿಕೊಟ್ರು. ಇವತ್ತು ರೈತ ವ್ಯವಸಾಯನ ಮಾಡೋಕ್ಕಾಯ್ತಾ ಇಲ್ಲ, ಅವನು ಮಾಡಿದಂಥ ಶ್ರಮಕ್ಕೆ ಫಲ ಸಿಗ್ತಾಯಿಲ್ಲ. ಇದಕ್ಕೆ ರೈತರು ಉದ್ಧಾರ ಮಾಡಬೇಕಾಗಿತ್ತು, ಇವರು ರೈತರನ್ನ ಉದ್ಧಾರ ಮಾಡಲಿಲ್ಲ. ಕೋಟ್ಯಾಧೀಶ್ವರ ಇದ್ರಲ್ಲ, ಅಂಬಾನಿ, ಅದ್ಲಾನಿ, ಅದಾನಿ, ಒದಾನಿ, ಅದೇನೋ ಹೆಸರುಗಳು, ಅಂಥವ್ರಿಗೆ ಸಾಲ ಮನ್ನಾ ಮಾಡಿದ್ರು. ರೈತರಿಗೆ ಎಲ್ಲಿ ಮಾಡಿದ್ರು ಸರ್? ಆಮೇಲೆ ಡ್ಯಾಮು, ಸ್ವತಂತ್ರ ಬಂದ ತಕ್ಷಣ ಎಲ್ಲ ಕಡೆಯೂ ಇಡೀ ದೇಶದಲ್ಲಿ ಹಲವಾರು ಡ್ಯಾಮ್ಗಳನ್ನು ಕಟ್ಟಿದ್ರು. ಅದು ಕಾಂಗ್ರೆಸ್ನವರು ನಿರಂತರವಾಗಿರ್ತಕ್ಕಂಥದ್ದು ನೀರು, ಕುಡಿಯೋ ನೀರಾಗ್ಬೋದು, ವ್ಯವಸಾಯಕ್ಕಾಗ್ಬೋದು.
ಕಾಂಗ್ರೆಸ್ನವರು.
ಇವರು ಒಂದು ಡ್ಯಾಮ್ ಕಟ್ಟಿದ್ದಾರೆ ಸರ್.
ಸುಮ್ಮನೆ ಹೇಳ್ತಾರೆ. ಈಗ ಅದ್ಯಾವುದೋ ಇದ್ರ ದುಡ್ಡು ಹೊರಗಡೆಯಿಂದ ದೇಶದಿಂದ ತರ್ತೀವಿ ಅಂತ ಹೇಳ್ತಾರೆ, ಬ್ಲಾಕ್ ಮನಿನ ಒಂದು ಪೈಸೆ ತಂದರೆ ಸರ್, ಜೀರೋ ಅಕೌಂಟ್ ಅದೇನೋ ಮಾಡ್ತೀವಿ ಅಂದರು, ಅದೆಷ್ಟು ಲಕ್ಷ ಹಾಕ್ತೀವಿ ಅಂದರು, ಹಾಕಿದ್ರೆ ಸರ್. ಜನಧನ ಯೋಜನೆ ಅಂತ ಏನಾರು ಹಾಕಿದ್ದಾರೆ ಸರ್. ಸ್ವಚ್ಛ ಭಾರತ ಅಂತ ಹೇಳ್ತಾರೆ. ಸ್ವಚ್ಛ ಭಾರತದಲ್ಲಿ ಇವತ್ತು ಸಹ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸ ಮಾಡೋಕ್ಕೆ ಜಾಗಿಲ್ಲ, ಅವನಿಗೆ ಕಿಚ ಇದಿಲ್ಲ, ಟಾಯ್ಲೆಟ್ ಇಲ್ಲ, ಇನ್ನೊಂದಿಲ್ಲ, ಎಲ್ಲಿ ಸರ್ ಮಾಡ್ಲಿಕ್ಕೆ ಸಾಧ್ಯ? ನಿಜ, ನಾವು ಒಬ್ಬ ರೈತರ ಮಕ್ಕಳೇ, ನಾವು ಅದನ್ನು ಅನುಭವಿಸ್ತಿದ್ವಿ. ಬಟ್ ಅವ್ರು ಹೇಳ್ದಂಥ ಲೆವೆಲ್ಲಿ ಇವತ್ತು ಜೀವನ ಮಾಡೋಕ್ಕಾಗಲ್ಲ ಸರ್. ಹಳ್ಳಿನಲ್ಲಿ ದೊಡ್ಡ ಶ್ರೀಮಂತರು ಮಾಡ್ಬೋದು. ಆದ್ದರಿಂದ ಸರ್ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸರ್.
ಸರ್ ಸೆಂಟ್ರಲಲ್ಲಿ ಸರ್ ಯಾವ ಪಕ್ಷ ಬರ್ಬೋದು ನಿಮ್ಮ ಪ್ರಕಾರ?
ಸರ್ ಸೆಂಟ್ರಲಲ್ಲಿ ಮಾತ್ರ, ಸೆಂಟ್ರಲ್ ಇಂಟರ್ನ್ಯಾಷನಲ್ ಲೆವೆಲ್ ಹೋದಾಗ ಮೋದಿನೇ ಬೇಕು, ಅದ್ರಲ್ಲಿ ಇಲ್ಲ ಅಂತಲೇ ಹೇಳಲ್ಲ.
ಯಾವ ಬರಬೇಕು? ಹ್ಮ್ ಹ್ಮ್ ಹ್ಮ್
It's A great. ಆ ಇದರಲ್ಲಿ ಈ ಉಗ್ರಗಾಮಿಗಳು ಇನ್ನೊಬ್ಬನ ಮಟ್ಟ ಹಾಕ್ತಾವ ಅವನೇ, ಅದರಲ್ಲಿ ಎರಡು ಬಟ್ ಅವ್ನು ಮಾಡ್ತಕ್ಕಂಥ ಕಾನೂನು ಕಟ್ಲಿದಲ್ಲ, ಅದು ನಮ್ಮ ಬಡ ಜನಕ್ಕೆ ಆಗಲ್ಲ ಸರ್.
ಹ್ಮ್
ಒಳ್ಳೆ ಶ್ರೀಮಂತರಿಗೆ ಎಜುಕೇಟೆಡ್ಗೆ ಮಾತ್ರ ಆಯ್ತದೆ, ಬಟ್ ನಮ್ಮ ಬಡ ಜನಕ್ಕೆ ಹಳ್ಳಿ ಗ್ರಾಮೀಣ ಪ್ರದೇಶಗಳಿಗೆ ಅದು ಆಗಲ್ಲ ಸರ್.
ಸರಿ ಇಲ್ಲ ಅಂತ ಹೇಳ್ತಿರಲ್ಲ ಅವರು, ಅದಾನಿ ಅಂಬಾನಿ ಸಪೋರ್ಟ್ ಮಾಡ್ತಾರೆ ಅಂತಿರಲ್ಲ.
ಆಹಾ, ಅಲ್ಲ ಅದನ್ನೇ ಹೇಳಿದೆ, ವಿಷಯ ಹೇಳಿದೆ.
ಹಾ,
ಬಟ್ ಆ ವಿಚಾರದ ಇಂಟರ್ನ್ಯಾಷನಲ್ ಲೆವೆಲ್ ಬಂದಾಗ ಇಷ್ಟ ಗ್ರೇಟ್ ಅಂತ ನಾನು ಹೇಳ್ದಲ್ಲ ಸರ್.
ಅಂದ್ರೆ ಈಗ ಮೋದಿ ಅವರು ಅದೊಂದು ವಿಚಾರದಲ್ಲಿ ಅಷ್ಟೇ ಗ್ರೇಟಾ, ಎಲ್ಲ ವಿಚಾರದಲ್ಲೂ ಗ್ರೇಟಾ?
ಅಷ್ಟೇ ಇಲ್ಲ, ಎಲ್ಲ ವಿಚಾರಲ್ಲೂ ಗ್ರೇಟ್ ಇಲ್ಲ. ಈಗ ದುಡ್ಡು ತತ್ತೀನಿ ಅಂದರು ಹೊರಗಡೆಯಿಂದ, ಅದೆಷ್ಟೋ ಬ್ಲ್ಯಾಕ್ ಮನಿ ಎಲ್ಲಿ ತಂದರು ಸರ್?
ಮತ್ತೆ
ಈ ಉಗ್ರಗಾಮಿಗಳು ಮಟ್ಟ ಹಾಕ್ತಾರೆ ನೋಡಿ, ಅವ್ರನ್ನೆಲ್ಲ ಹೆಸರು ಹೇಳ್ಬಾರ್ದು.
ಹ್ಮ್ ಹ್ಮ್
ಇನ್ನು ಯಾರ ಕಾಲ ಉಗ್ರಗಾಮಿ ಅದನ್ನು ಮಾಡೋಕ್ಕಾಗಲಿಲ್ಲ.
ಈಗ ಮೋದಿ ಸರ್ಕಾರದ ವಿರುದ್ಧ ಸರ್ ಎಲೆಕ್ಟ್ರಲ್ ಬಾಂಡ್ ವಿಚಾರ ಬಂತು ನೋಡಿ, ಅದು ದೊಡ್ಡ ಸ್ಕ್ಯಾಮ್ ಅಂತ ನಿರ್ಮಲಾ ಸೀತಾರಾಮನ್.
ಹಾಂ, ಎಲೆಕ್ಟ್ರಿಕಲ್ ಬಾಂಡು ಸರ್, ನೀವು ಹೇಳ್ದೆ ಕರೆಕ್ಟು. ಸೀತಾರಾಮನ್ ಯಜಮಾನ್ರೇ ಅದನ್ನು ಅಪೋಸ್ ಮಾಡಿದ್ರು, ಇನ್ನೂ ಕೆಲವರೆಲ್ಲ ಮಾಡಿದ್ರು.
ಹೌದು.
ಆ ಉದ್ದೇಶದಿಂದ ಅವೆರಡು ಮೂರು ಅವನು ಸರಿಯಿಲ್ಲ. ಈಗ ರಾಮ ಮಂದಿರ ಹೇಳ್ತಾರೆ, ರಾಮ ಮಂದಿರ ಇವತ್ತದ್ದ 1500 ವರ್ಷಗಳಿಂದ ನಡೆದಿರ್ತಕ್ಕಂಥ ಮಾತು ಅದು.
ಹ್ಮ್ ಹ್ಮ್
ಈಗ 89ರಲ್ಲೇ 90ರಲ್ಲೇ ರಾಜೀವ್ ಗಾಂಧಿನೂ ಓಪನ್ ಮಾಡಿಸಿದ್ದ. PV Narasimha Rao ಮುಖ್ಯ ಪ್ರಧಾನಮಂತ್ರಿ ಆದಾಗ ಅದನ್ನು ಹೊಡಿಸಿದ್ರು. ಕಲ್ಯಾಣ್ ಸಿಂಗ್ CM of Uttar Pradesh ಅವತ್ತಿಂದ ಮಾಡ್ಕೊಂಬಂದಾರೆ. ಬಟ್ ಇವತ್ತು ಓಪನ್ ಆಗೋದ ಅದಕ್ಕೆ ಗ್ರೇಟು. ಆದರೆ ರಾಮ ಮಂದಿರ ಅಂದರೆ ಬರೀ ಒಂದು ಒಬ್ಬರಿಗೆ ಅದು ಎಲ್ಲರಿಗೂ ತಾನೆ, ಇಡೀ ದೇಶಕ್ಕೆ ಹೆಮ್ಮೆ ತಾನೆ ಸರ್.
ಹೌದು.
ಅದು ಬಿಟ್ಟು ಇವರೊಬ್ಬರದ್ದು ನಮ್ಮದು ಅಂತ ಅನ್ನೋದ್ರಲ್ಲಿ ಅರ್ಥ ಇರಲ್ಲ.
ಆಮೇಲೆ ಈ ರಾಜ್ಯಸಭಾ ಸದಸ್ಯರು, ಬಿಜೆಪಿ ರಾಜ್ಯಸಭಾ ಸದಸ್ಯ ಜಗ್ಗೇಶ್ ಅವರು ಹೋದ ವಾರ ಒಂದು ಮಾತು ಹೇಳ್ತಾರೆ ಬೆಂಗಳೂರಿನಲ್ಲಿ, ಯಾರ್ಯಾರು ಈ ಫ್ರೀ ಗ್ಯಾರಂಟಿಗಳನ್ನ ತಗೋತಾ ಇದಾರೋ ಅವ್ರಿಗೆಲ್ಲ ಸ್ವಾಭಿಮಾನ ಇಲ್ಲ, ಸ್ವಾಭಿಮಾನ ಇಲ್ದವರು ಅಂತ ಹೇಳ್ತಾ ಇದ್ದಾರೆ.
ಹಾಂ, ಏನು ಹೇಳ್ತಾರೆ
ಅವ್ರಿಗೇನ್ ಹೇಳ್ತೀರಿ?
ಸರ್? ಹೇಳ್ತೀನಿ ಸರ್, ನನಗೆಲ್ಲ ಸರಿಯಾಗಿದ್ದಾಗ ನಿಮ್ಗೆ ಸ್ವಾಭಿಮಾನ ಇಲ್ಲ ಅಂತ ಹೇಳ್ತೀನಿ. ನಾನೇ ಹಸ್ಕೊಂಡಿರ್ತೀನಿ ನೋಡಿ, ನಾನೇ ನೋವು ಅನಿಸ್ತೀನಿ ನೋಡಿ, ಆಗ ಸ್ವಾಭಿಮಾನ ಪ್ರಶ್ನೆ ಬರೋದು. ಈಗ ಒಂದು ಉದಾಹರಣೆ ಕೊಡ್ತೀನಿ. ಹರಿಶ್ಚಂದ್ರ ಸಿನಿಮಾ ನೋಡ್ತಾ ಇರ್ತೀವಿ, ಹರಿಶ್ಚಂದ್ರ ಪುಣ್ಯಾತ್ಮ ಎಂಥವಪ್ಪ ಅಂತ ಕಣ್ಣೀರು ಹಾಕ್ತೀವಿ. ಆದರೆ ಅದೇ ಥರ ಸಾಲ ಮಾಡ್ದಿದ್ರು ನಮ್ಮ ಹೆಂಡ್ತಿನ ಇನ್ನೊಬ್ಬ ಮಾರ್ಬಿಡ್ತೀವಿ ನೋಡಿ, ಆಗ ಪರಿಸ್ಥಿತಿ ಗೊತ್ತಾಗೋದು. ಜಗ್ಗೇಶ್ ಅವತ್ತು ಹೆಂಗಿದ್ರು 80ರಲ್ಲಿ ಎಲ್ಲೋ ಪಂಪ್ ಸೆಟ್ಲ್ ಮಲಗಿದ್ರು, ಇವತ್ತೇನು ಲೆವೆಲ್ಗೆ ಹೋಗಿದ್ರೆ ಅವ್ರು ನಂಬೋದು. ಸ್ವಾಭಿಮಾನ ಮಾತಾಡ್ಬೇಕಾರೆ ಸರ್, ನಾವು ಏನಿಲ್ದಾಗ ಮಾತಾಡಬೇಕು, ಎಲ್ಲ ಇದ್ದಾಗೆಲ್ಲ ಮಾತಾಡ್ತೀವಿ, ಅದಿಲ್ದಾಗ ಸ್ವಾಭಿಮಾನ ಬರೋದು. ಈಗ ಸರ್ ಹಸು ನನಗೆ ಗೊತ್ತು, ಹಸು ಸ್ವಲ್ಪ ಸ್ವಲ್ಪ ತಡ್ಕಪ್ಪ ಅಂತ ನೀವು ಅಂದರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ಸ್ವಾಭಿಮಾನದ ಮಾತು ಎಲ್ಲ ಸರಿ ಇದ್ದಾಗ ಮಾತ್ರ ಸ್ವಾಭಿಮಾನದ ಮಾತು.
ಈಗ ಜಗ್ಗೇಶ್ ಅವ್ರು ಹಂಗೆ ಹೇಳಿದ್ರಲ್ಲ, ಬಿಜೆಪಿ ಕಾರ್ಯಕರ್ತರು ತಗೋತಾರೆ ಗ್ಯಾರಂಟಿಗಳನ್ನ, ಅವ್ರ ಸ್ವಾಭಿಮಾನ ಇಲ್ವಾಗತ್ತೆ?
ಆಮೇಲೆ ಇಲ್ಲವಾಗಾದ್ರೆ ನಾವು ಕೇಳ್ಬೇಕಾರ ಜಗ್ಗೇಶ್ವರನ್ನ ಎದುರಿಗೆ ಕೇಳೋಣ.
ಹ್ಮ್
ಇಲ್ಲಿ ಒಂದೇ ಪಕ್ಷ ಅಂತ ಹೇಳಿಲ್ಲ ಅವರು, ಅಫಿಷಿಯಲ್ಸ್ ಬಿಟ್ಟು ಉಳಿದವ್ರಿಗೆಲ್ಲ ಹೇಳಿದ್ದಾರೆ, ಎಲ್ಲರಿಗೂ ಹೇಳಿದ್ದಾರೆ ಅವರು ಅಲ್ವಾ ಸರ್?
ಅದೇ ಯಾರ್ಯಾರು ತಗೋತಾ ಇದ್ರೆ ಎಲ್ಲರಿಗೂ. ಹ್ಮ್ ಹೌದು ಹೌದು.
ಅದ್ರಲ್ಲಿ ಪಕ್ಷ ಅಂತ ಭೇದವಣೆ ಮಾಡಿದ್ದಾರೆ, ಇವ್ರು ಯಾಕೆ ಮಾಡಬೇಕು?
ಹ್ಮ್
ಹಾಗೆ ನಮ್ಮ BJP ಪಕ್ಷ ಒಬ್ಬರು ತಗೊಬಾರ್ದು ಅಂತ ಹೇಳ್ಬೇಕಾಯ್ತು ಅವರು.
ಹೌದು.
ಈಗ ಕಾಂಗ್ರೆಸ್ನಿಂದ ಪ್ರಧಾನ ಮಂತ್ರಿ ಆಗ್ಲಿಕ್ಕೆ ಅರ್ಹತೆ ಇರೋರು ನಿಮ್ ಪ್ರಕಾರ ಯಾರು ಸರ್?
ಸರ್, ನಾನು ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರು ಅರ್ಹ ಆ ಲೆವೆಲ್ಗೆ ಹೋಗೋ ಕಾಂಗ್ರೆಸ್ ಪ್ರಧಾನಮಂತ್ರಿ ಇಲ್ಲ ಸರ್.
ಸಿದ್ದರಾಮಯ್ಯನವ್ರಿಗೆ ಇದೆಯಾ ಅರ್ಹತೆ?
ಅವ್ರಿಗಿದೆ ಬೇಕಾದ್ರೆ ಅದು ಹೇಳ್ತೀನಿ. ಯಾಕೆಂದರೆ 30 CMಗಳಲ್ಲಿ ಪ್ರತಿಯೊಂದನ್ನು ಅವ್ರ ಮೋದಿ ಲೆವೆಲ್ಗಿಂತ ಒಂದು ಚೂರು ಜಾಸ್ತಿ ಮಾತಾಡ್ತಾರಲ್ಲ, ಎಲ್ಲನೂ ಒಂದು ಫಿಗರ್ ಹೇಳ್ಬೇಕಾದ್ರೆ ಸಿಂಗಲ್ ಪೈಸೆನೂ ಹೇಳ್ತಾರೆ, ಅವಯ್ಯ ಇಷ್ಟಿಷ್ಟು ಕೋಟಿನೇ ಮಾಡಿದ್ದೀನಿ ಅಂತ. Is a great ಸಿದ್ದರಾಮಯ್ಯ.
ಯಾರು?
ಬಟ್ ಅವನಿಗೆ ಹಿಂದಿ ಭಾಷೆ ಗೊತ್ತಿಲ್ದಿರ್ಬೋದು, ಬಟ್ ಫಿಗರು ಅಡ್ಮಿನಿಸ್ಟ್ರೇಷನಲ್ಲಿ is A great.
ಈಗ ಅವ್ರ ಪ್ರಧಾನಿ ಆದ್ರೆ ಒಳ್ಳೇದು ಅಂತಿರ್ಬೇಕಾರೆ.
Okay, that is the correct point.
ಈಗ ಅವ್ರ ಪ್ರಧಾನಿ ಆದ್ರೆ ಯಾವ ರೀತಿ ಹಣಕಾಸು ವ್ಯವಸ್ಥೆನ ಸರಿ ಮಾಡ್ಬೋದು ಸರ್ ನಿಮ್ ಪ್ರಕಾರ? ಒಂದು ಉದಾಹರಣೆ ಹೇಳಿ ನೋಡೋಣ.
ಅದು ಸರ್ ಎಷ್ಟೋ ಹಣಕಾಸಿನ ಬಡ್ಜೆಟ್ನ ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಮೋದಿ ಸರ್ ವಾಜಪೇಯಿಯಿಂದಲೂ ಪ್ರೈಸ್ ಕೊಟ್ಟಿದ್ದಾರೆ ಅವ್ರಿಗೆ. ಆ ಪರಿಸ್ಥಿತಿ ಅವ್ರಿಗೆ ಗೊತ್ತು, ಯಾವುದನ್ನು ಹೆಂಗೆ ಮಾಡೋಕೆ ಏನು ಅಂತ ನಮ್ಗೆ ನಿಮ್ಗೆ ಗೊತ್ತಾಗಲ್ಲ. ಕೆಲವು BJP ಸರ್ಕಾರದ ಟೀಕ್ ಮಾಡಿದಾಗ ಹೇಳ್ದ, ಅವ್ನಿಗೇನ್ರಿ ಬಡ್ಜೆಟ್ ಮಂಡನೆ ಮಾಡೋದು ಗೊತ್ತು, ಯಾವ ದುಡ್ಡನ್ನ ಎಲ್ಗೆ, ಈಗ ಒಂದು ಸಂಸಾರ ಯಾವುದೋ ದುಡ್ಡನ್ನ ಎಲ್ಗೆ ಹಾಕ್ಬಿಟ್ಟು ಇನ್ಯಾವುದೋ ದುಡ್ಡಲ್ಲಿ ಹಾಕ್ತಾರೆ, ಅದು ಅವ್ರಿಗೆ ಮಾತ್ರ ಗೊತ್ತು. ನಮ್ಮ ಮನಕ್ಕೆ ಜನ ನನಗೆ ಗೊತ್ತು, ಅದು ನಿಮ್ಗೆ ಹೇಳಲ್ಲ ಸರ್ ಮಾಡಬೇಕು. ಈಗ ನೀವು ನಮ್ಮ ಮನೆಗೆ ನೆಂಟರು ಬಂದಿದ್ದೀರಿ, ನಮ್ಮ ಮನೇಲಿ ಒಂದು ಪೈಸನೂ ಇಲ್ಲ, ಸಾಲ ಮಾಡಿ ನಿಮ್ಗೆ ಊಟ ಅಡುಗೆ ಮಾಡಿಸ್ತೀನಿ, ಆಮೇಲೆ ಇನ್ಯಾವುದೋ ದುಡ್ಡು ಬಂದಾಗ ಅಡ್ಜಸ್ಟ್ ಮಾಡ್ತೀನಿ. ಇದು ಅವ್ರು ಇದು ಅಂತ ನನ್ನ ಅನಿಸಿಕೆ ಸರ್.
ಯಾರು? ಸಿದ್ದರಾಮಯ್ಯ ಅವರು.
ಹಾಂ,
ಸಿದ್ದರಾಮಯ್ಯವರು ನರೇಂದ್ರ ಮೋದಿಗೆ ಸೆಡ್ಡು ಹೊಡೆಯಬಲ್ಲ ನಾಯಕನ ನಿಮ್ ಪ್ರಕಾರ?
ಎಸ್ ಎಸ್, ಯಾವ administrative is a great, ಅದರಲ್ಲಿ ಎರಡು ಮಾತಿಲ್ಲ.
ಯಾವ ತರ ಸೆಡ್ಡು ಹೊಡಿತಾರೆ ಸರ್?
ಅದು ಅವನು ಅದು ಇದು ಏನು ಅಂತನಲ್ಲ, ಯಾವುದನ್ನು ನೇರವಾಗಿ ಮಾತಾಡ್ತಾನೆ ಹಂಗೆ ಮಾಡ್ತಾನೆ, ಅದನ್ನು ಹೇಳಬಲ್ಲೆ ಸರ್.
ಈಗ ಸೆಂಟ್ರಲ್ ಗೌರ್ಮೆಂಟ್, ನಾವು ಕಾಂಗ್ರೆಸ್ ಗೌರ್ಮೆಂಟ್ ಸೆಂಟ್ರಲ್ ಅಲ್ಲಿ ಬಂದ್ರೆ ವರ್ಷಕ್ಕೆ ಬಡ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ರೈತರ ಸಾಲ ಎಲ್ಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹಾಂ ಹಾಂ
ಆ ಗ್ಯಾರಂಟಿಗಳೆಲ್ಲ ಜನಗಳಿಗೆ ಇಷ್ಟ ಆಗತ್ತಾ? ಒಳ್ಳೇದಾ ಅದು ಗ್ಯಾರಂಟಿಗಳು?
ಸರ್, ಗ್ಯಾರಂಟಿಗಳು ಒಳ್ಳೇದಾಗುತ್ತೆ ಸರ್. ಎಲ್ಲ ಒಂದು 10% ನಮ್ಮ ಮೇಡಮ್ ಏನು ಹೇಳಿದಾಗ ಒಂದು 2% ದುರುಪಯೋಗ, ಬಟ್ ಒಳ್ಳೇದಾಗುತ್ತೆ ಸರ್. ಇವತ್ತು ಯಾವುದೇ ದೇವಸ್ಥಾನಗಳಿಗೆ ಅವ್ರ ಮನೆಗೆ ಹೋಯ್ತಿಲ್ಲ, ಅವರ ಇದಕ್ಕೂ ತವ್ರ ಮನೆಗೆ ಹೋಗ್ಬೇಕಾದ್ರೆ ಎಷ್ಟೋ ಕಷ್ಟ. ಹಳ್ಳಿಗಳ ಪ್ರದೇಶ ನಾನು ಹೇಳದ್ದು ಅಲ್ವಾ ಸರ್. ಎಲ್ಲ ದೇವಸ್ಥಾನಕ್ಕೆ ಎಲ್ಲೋಗ್ತೀರು ಅದಾಯ್ತಿರ್ಲಿಲ್ಲ, ಇನ್ನೊಂದು ಕಡೆ ಹೋಗ್ಬೇಕು ಹೋಯ್ತಿರ್ಲಿಲ್ಲ. ಬಟ್ಟು ಇಲ್ಲಿ ಕೆಲವರು ಅಫಿಷಿಯಲ್ಸು ತಗೋತಾರೆ, ಶ್ರೀಮಂತರು ತಗೋತಾರೆ, ಬೇರೆ, ಬಟ್ಟು ಅದು ಒಳ್ಳೇದೇ ಆಗುತ್ತೆ ಸರ್. ಎಲ್ಲ ಮಾಡೋದೆಲ್ಲ ಎಲ್ಲ ಯೋಜನೆಗಳು ಸರಿ ಗೆಲ್ಲುತ್ತೆ ಸರ್.
ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ.
ಓಕೆ,
ಎಷ್ಟು ಲೀಡಿಂಗ್ ಬರ್ಬೋದು ಸರ್ ನಿಮ್ ಪ್ರಕಾರ?
ಲೀಡಿಂಗು ಇಷ್ಟು ಅಂತ ಹೇಳಿದ್ರು ಗೆಲ್ತಾರೆ, ಅದು ಹೇಳಬಲ್ಲೆ ಸರ್.
ಸುನಿಲ್ ಬೋಸ್ ಗೆಲ್ತಾರೆ.
ಓಕೆ.